ಮಾಡಲಾಗಿದೆ. ಆರೋಗ್ಯ ಇಲಾಖೆಯಿಂದ ಮಹತ್ವದ ನಿರ್ಧಾರ ಹೊರಬಿದ್ದಿದ್ದು ಕೋವಿಡ್ ಟೆಸ್ಟ್ಗೆ ಹೊಸ ರೂಲ್ಸ್ ಅನ್ನ ಮಾಡಲಾಗಿದೆ. ಹಾಗಾದ್ರೆ ಅರ್ಹತೆಯನ್ನ ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ ಡಿಪ್ಲೊಮಾ ವಿಜ್ಞಾನ ಪದವೀಧರರ ಬಳಕೆಗೆ ಅನುಮತಿಯನ್ನ ನೀಡಲಾಗಿದೆ. ನರ್ಸಿಂಗ್ ಪ್ರಯೋಗಶಾಲಾ ತಂತ್ರಜ್ಞರ ಬಳಕೆಗೂ ಕೂಡ ಅಸ್ತು ಅಂತ ಹೇಳಿದ್ದು, ದತ್ತಾಂಶ ನಮೂದಕರ ಬಳಕೆಗೂ ಗ್ರೀನ್ ಸಿಗ್ನಲ್ ಆರೋಗ್ಯ ಇಲಾಖೆ ಕೊಟ್ಟಿದೆ. ಈ ಬಗ್ಗೆ ಆಯಾ ಜಿಲ್ಲಾಧಿಕಾರಿಗಳು ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ಆರೋಗ್ಯ ಇಲಾಖೆ ನಿರ್ದೇಶನವನ್ನ ಮಾಡಿದೆ. ಐಎಎಸ್ ಅಧಿಕಾರಿ ಮನೀಶ್ ಮೌದ್ಗಿಲ್ ಎಡವಟ್ಟನ್ನ ಮಾಡಿದ್ದು, ಕೆಲಸಗಾರರನ್ನ ಹುರಿದುಂಬಿಸುವ ಭರದಲ್ಲಿ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಕೊರೋನಾ ಸ್ವಾಬ್ ಕಲೆಕ್ಷನ್ ಮಾಡಿದ್ರು ಮನೀಶ್ ಮೌದ್ಗಿಲ್ ಅವರು. ಪಿಪಿ ಕಿಟ್ ಧರಿಸಿ ಸ್ವಾಬ್ ಕಲೆಕ್ಟ್ ಅನ್ನ ಮಾಡಿದ್ದ ಅಧಿಕಾರಿಯ ಸಹಾಯಕ ಸಿಬ್ಬಂದಿಗೆ ಅಲ್ಲಿ ಯಾವುದೇ ರೀತಿಯ ಗ್ಲೌಸ್ ಆಗಿರ್ಬೋದು, ಪಿಪಿ ಕಿಟ್ ಇರಲಿಲ್ಲ. ಮನೀಶ್ಗೆ ಮಾಹಿತಿ ನೀಡ್ತಾ ಇದ್ದಂತಹ ಸಿಬ್ಬಂದಿ ಪಿಪಿ ಕಿಟ್ ಅನ್ನ ಹಾಕಿರ್ಲಿಲ್ಲ. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಆ ಒಂದು ರೀತಿಯಾದಂತಹ ಕ್ರಮಕ್ಕೆ ಕಿಡಿ ಕಾರಿದ್ದಾರೆ ಜನ. ಪ್ರಚಾರದ ಆಸೆಗಾಗಿ ಈ ರೀತಿಯ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿ ಲೇವಡಿ ಮಾಡಿದ್ದಾರೆ, ಜೊತೆಗಿದ್ದವರನ್ನ ನಿರ್ಲಕ್ಷಿಸಿದ್ದಾರೆ ಅಂತ ವಿರೋಧ ವ್ಯಕ್ತಪಡಿಸಿದ್ದು, ಮನೀಶ್ ಕಾರ್ಯಕ್ಕೆ ಇನ್ನೊಂದಷ್ಟು ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೂಕ್ಷ್ಮ ಪರಿಸ್ಥಿತಿಯಲ್ಲೂ ದಿಟ್ಟವಾಗಿ ಮುನ್ನುಗ್ಗಿದ್ದಕ್ಕೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಬಟ್ ಯಾವುದೇ ಒಂದು ಸ್ವಾಬ್ ತೆಗಿಬೇಕಂದ್ರೆ ಎಲ್ಲ ಪ್ರೋಟೋಕಾಲ್ಗಳನ್ನ ಫಾಲೋ ಮಾಡಬೇಕು. ಈ ರೀತಿ ಗ್ಲೌಸ್ ಹಾಕೊಳ್ಳಾರ್ದೇನೆ, ಪಿ ಪಿ ಕಿಟ್ ಹಾಕೊಳ್ಳಾರ್ದೇನೆ ಯಾರು ಮಾಡಿದ್ರು ಅದು ತಪ್ಪಾಗುತ್ತೆ ಗೈಡ್ಲೈನ್ಸ್ ಪ್ರಕಾರ. That should not have been done.
ಹ್ಮ್.
ಒಂದು. ಬಟ್ ಅವರು ಯಾರು I A S officer ಮಾಡಿರೋದು ಒಂದ್ ರೀತಿಲಿ ಸರಿ, ಒಂದ್ ರೀತಿಲಿ ತಪ್ಪು.
ಹ್ಮ್.
ಸರಿ ಅಂತ ಹೇಳಿದ್ರೆ ಬಹುಶಃ ಎಲ್ಲರನ್ನು ಮೋಟಿವೇಟ್ ಮಾಡೋದಕ್ಕೆ, ಅವರು ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡೋದಕ್ಕೆ ಸ್ಟಾಫ್ಗೆ ಮಾಡಿರಬಹುದು.
ಹ್ಮ್.
ಎರಡನೆಯದು, whether is officially he can take swab, that is a question.
Hmm.
Only trained staff has to take the swab. But ಯಾವುದೇ ಒಂದು ಸ್ವಾಬ್ ತೆಗಿಬೇಕಂದ್ರೆ ಎಲ್ಲ ಪ್ರೋಟೋಕಾಲ್ಗಳನ್ನ ಫಾಲೋ ಮಾಡಬೇಕು. ಈ ರೀತಿ ಗ್ಲೌಸ್ ಹಾಕೊಳ್ಳಾರ್ದೇನೆ, ಪಿ ಪಿ ಕಿಟ್ ಹಾಕೊಳ್ಳಾರ್ದೇನೆ ಯಾರು ಮಾಡಿದ್ರು ಅದು ತಪ್ಪಾಗುತ್ತೆ ಗೈಡ್ಲೈನ್ಸ್ ಪ್ರಕಾರ. That should not have been done.
ಹ್ಮ್.
ಒಂದು. ಬಟ್ ಅವರು ಯಾರು I A S officer ಮಾಡಿರೋದು ಒಂದ್ ರೀತಿಲಿ ಸರಿ, ಒಂದ್ ರೀತಿಲಿ ತಪ್ಪು.
ಹ್ಮ್.
ಸರಿ ಅಂತ ಹೇಳಿದ್ರೆ ಬಹುಶಃ ಎಲ್ಲರನ್ನು ಮೋಟಿವೇಟ್ ಮಾಡೋದಕ್ಕೆ, ಅವರು ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡೋದಕ್ಕೆ ಸ್ಟಾಫ್ಗೆ ಮಾಡಿರಬಹುದು.
ಹ್ಮ್.
ಎರಡನೆಯದು, whether is officially he can take swab, that is a question.
Hmm.
Only trained staff has to take the swab. But ಯಾವುದೇ
ಇನ್ನಷ್ಟು ಸುದ್ದಿ ನೋಡೋಣ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.